2163. Rapido cab service. ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಒಂದು ಪ್ರಶ್ನೆ ಕೇಳ್ಬೋದಾ?
ಅದ್ರಲ್ಲೇನಿದೆ, ಕೇಳಿ ಮೇಡಮ್.
ಈ ಕ್ಯಾಬ್ ಎಲ್ಲ ಹೇಗೆ ನಿಮ್ಗೆ ವರ್ಕೌಟ್ ಆಗುತ್ತಾ?
ನಮ್ಮ Rapido service one of the best app ಅಂತಾನೆ ಹೇಳ್ಬೋದು. ರ್ಯಾಪಿಡೋ ಕ್ಯಾಬ್ ಬಂದಾಗಿಂದ ಡ್ರೈವರ್ಗಳ ಜೀವನನೇ ಚೇಂಜ್ ಆಗೋಗಿದೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ರೈಡ್ಸ್ ಬರ್ತಾನೆ ಇರುತ್ತೆ. ಪ್ರತಿ ಸೆಷನ್ ಹೈ ಡಿಮ್ಯಾಂಡ್ ಇರುತ್ತೆ. ಇನ್ನು ಪೀಕ್ ಅವರ್ಗಳಲ್ಲಿ ಮ್ಯಾಪ್ ಅಲ್ಲಿ ಮೆನ್ಷನ್ ಆಗಿರೋ ಲೊಕೇಶನ್ಗಳಿಗೆ ಪ್ರತಿಯೊಂದು ಆರ್ಡರ್ಗೂ ₹50 ಎಕ್ಸ್ಟ್ರಾ ಸಿಗುತ್ತೆ. ಇನ್ನು ಆ ಹಣ ನಮ್ ರ್ಯಾಪಿಡೋ ವಾಲೆಟ್ಗೆ ಡೆಪಾಸಿಟ್ ಆಗಿರುತ್ತೆ. ಅದನ್ನ ನಮ್ಮ ಪರ್ಸನಲ್ ಅಕೌಂಟ್ಗೆ ಯಾವಾಗ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಕೋಬಹುದು.
ಓಹ್, ಹಾಗಾದ್ರೆ ಸೂಪರ್ ಅಲ್ಲ? ಮತ್ತೆ ಈ ಆ್ಯಪ್ ಯೂಸ್ ಮಾಡೋದ್ರಿಂದ ಏನು ಕಿಟಿಪಿಟಿ ಇರಲ್ವಾ?
ಈ ಆಪ್ ಕೂಡ ಅಷ್ಟೇ ಮೇಡಮ್, ತುಂಬಾನೇ ಈಸಿ. ನಿಮ್ ರೈಡ್ ಕನ್ಫರ್ಮ್ ಆಗ್ತಾ ಇದ್ದಂಗೆನೆ ಪಿಕಪ್ ಲೊಕೇಶನ್ ಇಂದ ಡ್ರಾಪ್ ಲೊಕೇಶನ್ ವರೆಗೂ ನ್ಯಾವಿಗೇಷನ್ ತೋರಿಸ್ತಾನೆ ಇರುತ್ತೆ. ಈಸಿಯಾಗಿ ನಿಮ್ ರೈಡ್ ನ ಟ್ರ್ಯಾಕ್ ಮಾಡ್ಕೋತಾ ಇರ್ಬೋದು.
ಮತ್ತೆ ಈ ಕ್ಯಾಬ್ ಓಡಿಸ್ಬೇಕಾದ್ರೆ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಇನ್ ಕ್ಯಾಬ್ ಓಡಿಸೋದು ಅಂದ್ರೆ ಸುಮ್ಮನೆನಾ ಮೇಡಮ್? ಸಮಯ ಸಂದರ್ಭ ಹೇಳೋಕೆ ಆಗಲ್ಲ. ಅರ್ಲಿ ಮಾರ್ನಿಂಗ್ ಆದ್ರೂ ಆಗ್ಬೋದು ಅಥವಾ ಲೇಟ್ ನೈಟ್ ಆದ್ರೂ ಆಗ್ಬೋದು. ನಮ್ಗೆ ಯಾವುದೇ ರೀತಿ ತೊಂದರೆ ಆದ್ರೂ 24/7 captain care support ಕೂಡ ಇರುತ್ತೆ. ಇಷ್ಟೆಲ್ಲ ಇದ್ದಾಗ ನೆಮ್ಮದಿಯ ಕ್ಯಾಬ್ ಓಡಿಸ್ತಾ ಕೈ ತುಂಬಾ ದುಡಿಬೋದು. ಮೇಡಮ್, ಡೆಸ್ಟಿನೇಷನ್ ಬಂತು.
ಬಂದಿದ್ದೇ ಗೊತ್ತಾಗ್ಲಿಲ್ಲ. Thank you sir.
Thank you madam. ನಮ್ಮಂತ ಕ್ಯಾಬ್ ಡ್ರೈವರ್ಗಳಿಗೆ ಜೀವನ ಕಟ್ಕೊಳ್ಳೋಕೆ ಒಂದು ದಾರಿಯಾಗಿದೆ. All thanks to Rapido cab service.